ಎಲ್ಲ ಶಿಬಿರಾರ್ಥಿಗಳೇ, ತಮಗೆಲ್ಲ ಗೊತ್ತೇ ಇದೆ ಒಂದು ಚಟಕ್ಕೆ ನಾವು ಬಲಿಯಾದಾಗ ಏನಾಗುತ್ತೆ ಅಂತ. ಅದರ ಪರಿಣಾಮವನ್ನು ಯಾರೂ ಹೇಳಬೇಕಾಗಿಲ್ಲ. ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಸಮಸ್ಯೆಯನ್ನು ಅನುಭವಿಸ್ತೇವೆ. ಮುಖ್ಯವಾಗಿ ಕುಟುಂಬ ಸಮಸ್ಯೆ ಅನುಭವಿಸುವಂಥದ್ದು ಕುಟುಂಬ, ನಮ್ಮನ್ನು ನಂಬಿಕೊಂಡೊಂದು ಕುಟುಂಬ ಇರುತ್ತೆ, ಮಕ್ಕಳಿರ್ತಾರೆ, ಅವರು ಸಮಸ್ಯೆ ಅನುಭವಿಸ್ತಾರೆ. ಅದರಿಂದ ಮದ್ಯ ವ್ಯಸನ ಅಂತ ಅಲ್ಲ, ಬೇರೆ ಯಾವುದೇ ಒಂದು ದುಶ್ಚಟಕ್ಕೆ ನಾವು ಬಲಿಯಾದಾಗ ಆಗುವಂತಹ ಒಂದು ಸಮಸ್ಯೆ ಇದೆ ಅಲ್ವಾ, ಅದು ನಮ್ಗೆ ಮಾತ್ರ ಅಲ್ಲ, ಕುಟುಂಬದವರಿಗೆ ಅಥವಾ ನಮ್ಮನ್ನು ನಂಬಿಕೊಂಡಂತಹ ಕುಟುಂಬಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಅದರಿಂದ ಒಮ್ಮೆ ಚಟಕ್ಕೆ ಬಲಿಯಾಗೋದು ಅಥವಾ ದುಶ್ಚಟಕ್ಕೆ ಬಲಿಯಾಗೋದು ತುಂಬಾ ತೀರಾ ಸುಲಭ. ಕೆಲವೊಂದ್ಸಲ ತಮಾಷೆಗೆ ಅಥವಾ ಬೇರೆ ಬೇರೆ ಒತ್ತಡ ಇರ್ಬೋದು, ಸಮಾಜದ ಒತ್ತಡ, ಬೇರೆ ಬೇರೆ ಕುಟುಂಬದ ಒತ್ತಡ, ಅಥವಾ ಪರಸ್ಪರ ಒಬ್ಬರೊಬ್ಬರನ್ನು ಅರ್ಥ ಮಾಡ್ಕೊಳ್ಳುವಂಥ ಸಮಸ್ಯೆ, ಪ್ರೀತಿಯ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಯಾಕಂದ್ರೆ ಅದಕ್ಕೆ ಇಂಥದೇ ಅಂತ ಹೇಳೋದಕ್ಕೆ ನಾವು ಸಾಧ್ಯ ಆಗುದಿಲ್ಲ. ಬಹುಶಃ ನಮ್ಮ ಮನೋವೈದ್ಯರು ಅದನ್ನು ಹೆಚ್ಚು ಸ್ಪಷ್ಟವಾಗಿ ಹೇಳ್ಬೋದು ಅಂತ ಅನಿಸುತ್ತೆ.